Breaking news. Chitradurga ಜಿಲ್ಲೆ ಚಳ್ಳಕೆರೆ ತಾಲೂಕು ಕಲಮರಹಳ್ಳಿ ಗ್ರಾಮದಲ್ಲಿ ಸುಮಾರು ಹದಿನೈದು ಕೋಟಿ ವೆಚ್ಚದಲ್ಲಿ ನಿರ್ಮಾಣಗೊಂಡು ಬಿಜೆಪಿ ಸರ್ಕಾರದ ಮುಖ್ಯಮಂತ್ರಿಗಳಾಗಿದ್ದ ಬೊಮ್ಮಾಯಿಯವರು ಮೂರು ವರ್ಷಗಳ ಹಿಂದೆ ಉದ್ಘಾಟಿಸಿದ್ರ ಸೇತುವೆ ಹೇಳೋರು ಕೇಳೋರು ಯಾರೂ ಇಲ್ಲದೆ ಅನಾಥವಾಗಿದೆ. ಮಳೆ ಬಂದರೆ ಸೇತುವೆ ತುಂಬಾ ಸುಮಾರು ಎರಡರಿಂದ ಮೂರು ಅಡಿ ನೀರು ನಿಲ್ತಿದ್ದು, ಸಂಬಂಧಪಟ್ಟ ಅಧಿಕಾರಿಗಳು ಇದರ ಬಗ್ಗೆ ಗಮನ ಹರಿಸದಿದ್ರೆ ಎರಡು ಮೂರು ತಲೆಮಾರುಗಳವರೆಗೆ ಬಾಳಿಕೆ ಬರುವ ಸೇತುವೆ ಕೆಲವೇ ವರ್ಷಗಳಲ್ಲಿ ಬೀಳುವುದರಲ್ಲಿ ಸಂದೇಹವಿಲ್ಲ. ಆದ್ರಿಂದ ಈ ಕೂಡಲೇ ಹದಿನೈದು ಕೋಟಿ ವೆಚ್ಚದ ಕಲಮರಹಳ್ಳಿಯ ಸೇತುವೆಯನ್ನು ಚಳ್ಳಕೆರೆಯ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ನೀರು ನಿಲ್ಲದಂತೆ ಸೇತುವೆ ಸರಿಪಡಿಸಬೇಕು. ಇಲ್ಲವಾದಲ್ಲಿ ಅಧಿಕಾರಿಗಳ ವಿರುದ್ಧ ಉಗ್ರ ಹೋರಾಟ ಮಾಡಲಾಗುವುದೆಂದು ಕರ್ನಾಟಕ ಪ್ರಜಾಪರ ವೇದಿಕೆ ಅಧ್ಯಕ್ಷ ಕನ್ನಡ ಶಫಿ ಆಗ್ರಹಿಸಿದರು.
ನಮಸ್ಕಾರ, ನಾನು ನಿಮ್ಮ ಕನ್ನಡ ಶಫಿ, ಕರ್ನಾಟಕ ಪ್ರಜಾಪರ ವೇದಿಕೆ ಅಧ್ಯಕ್ಷರು. ನೋಡಿ, ಸುಮಾರು ಒಂದು ಐದು ವರ್ಷ ಆಯ್ತಾ ಇದು ಡ್ಯಾಮ್ ಓಪನ್ ಮಾಡಿ, ಒಂದು ಮೂರು ವರ್ಷ ಆಗಿದೆ. ಒಂದು ಮೂರು ವರ್ಷ ಆಗಿದೆ. ಇಲ್ಲೊಂದು ಡ್ಯಾಮ್ ಕಲಮರಹಳ್ಳಿ, ಏನೋ ಚಳ್ಳಕೆರೆ ತಾಲೂಕು, ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು ಕಲಮರಹಳ್ಳಿಲಿ ಒಂದು ಸುಮಾರು ಕೋಟ್ಯಾಂತರ ರೂಪಾಯಿ ವೆಚ್ಚದಲ್ಲಿ ಒಂದು ಡ್ಯಾಮ್ ನಿರ್ಮಾಣ ಆಗುತ್ತೆ. ಯಾಕಂದರೆ ಇಲ್ಲಿಂದ ಹಾದು ಹೋಗ್ಬೇಕಂದ್ರೆ ನೀರು ತುಂಬ ನೀರು ನಿಲ್ತಾ ಇತ್ತು, ಇಲ್ಲಿ ಆಗ್ತಾ ಇರಲ್ಲ. ಸುಮಾರು ಒಂದು ಹದಿನೈದು ಇಪ್ಪತ್ತು ಕಿಲೋಮೀಟರ್ ಆಗೋದು ಸುತ್ತಾಕೊಂಡು ಬರೋಷ್ಟರಲ್ಲಿ. ಒಂದು ಒಳ್ಳೆಯ ಒಂದು ಯೋಜನೆ ಇದು ಡ್ಯಾಮ್ ನಿರ್ಮಾಣ ಆಗಿರ್ತಕ್ಕಂಥದ್ದು. ಮತ್ತು ನೀರು ಶೇಖರಣೆ ಮಾಡೋದಕ್ಕೆ ಈ ಕಡೆ ಇದು ಶೇಖರಣೆ ಮಾಡುವಂಥ ಒಂದು ಕೆಲಸನ ಇದು ತುಂಬ ಒಳ್ಳೆಯ ಒಂದು ದೊಡ್ಡ ಕೆಲಸ ಇದು. ಮತ್ತು ಒಳ್ಳೆಯ ಕೆಲಸ, ರೈತರಿಗೆ ಅನುಕೂಲ ಆಗೋಂಥ ಕೆಲಸ. ಅಂಥದ್ರಲ್ಲಿ ಇಲ್ಲೊಂದು ಏನು ಡ್ಯಾಮ್ ನಿರ್ಮಾಣ ಮಾಡಿದ್ದಾರೆ, ಈ ಸೇತುವೆ ನಿರ್ಮಾಣ ಮಾಡಿದ್ದಾರೆ ನೋಡಿ, ಮೂರು ವರ್ಷ ಆಗಿದೆ, ನೀರು ಈ ಥರ ನಿಲ್ತಾ ಇದೆ. ನೀರು ತೋರ್ಸಮ್ಮ, ನೀರು ಇಲ್ಲಿ ನಿಂತ್ಕೊಂಡ್ರೆ, ನೀರು ನಿಲ್ಲೋದ್ರಿಂದ ಏನಾಗುತ್ತೆ ಅಂದರೆ ಇದು ತುಂಬ ದಿನ ಬಾಳಿಕೆ ಬರೋದಿಲ್ಲ. ಇದೇನು ಡ್ಯಾಮ್ ನಿರ್ಮಾಣ ಬಾ ಸ್ವಾಮಿ, ಬಾ ಒಂದು. ಇದು ಮೂರು ವರ್ಷ ಆಗಿದೆ. ಇರಪ್ಪ ಹಂಗೆ ಒಂದು ಇದು ಡ್ಯಾಮ್ ನಿರ್ಮಾಣ ಮಾಡ್ಬಿಟ್ಟು ಮೂರು ವರ್ಷ ಆಗಿದೆ, ಕೇವಲ ಮೂರು ವರ್ಷ. ನೋಡಿ, ನೀರು ಸುಮಾರು ಒಂದಡಿ ಎರಡು ಅಡಿ ನೀರು ನಿಲ್ತಾ ಇದ್ರೆ ಇದು ಬಾಳಿಕೆ ಬರುತ್ತಾ ಬೇಗ? ಇದು ಏನಾಗುತ್ತೆ ಅಂದರೆ ಒಡೆದೋಗಿ ಬಿದ್ದೋಗುವಂಥ ಪರಿಸ್ಥಿತಿ ಬರುತ್ತೆ. ಇದನ್ನ ಏನು ನಿರ್ಮಾಣ ಮಾಡ್ತಾ ಇದು ಜಾಗ್ರತೆಯಾಗಿ ನೋಡ್ಕೊಳ್ಳುವಂಥ ಕೆಲಸ ಇಲ್ಲೇನು ಈ ಡ್ಯಾಮ್ ನಿರ್ಮಾಣ ಮಾಡುತ್ತೆ ಇಂಜಿನಿಯರ್ ಆಗಲಿ ಅಥವಾ ಅವರ ಏನು ಕಾರ್ಮಿಕರಾಗಲಿ ಯಾರಾದ್ರೂ ಒಬ್ಬರನ್ನ ನೇಮಿಸ್ಬೇಕು. ಇದು ಏನಾಗುತ್ತೆ, ನೀರು ನಿಲ್ಲೋದ್ರಿಂದ ಯಾವಾಗ ಒಂದು ರಸ್ತೆಯಲ್ಲೇ ನೀರು ನಿಂತ್ಕೊಂಡ್ರೆ ರಸ್ತೆ ಒಂದು ಆರು ತಿಂಗಳಿನ ಬಾಳಿಕೆ ಬರೋದು, ಇರಪ್ಪ ಒಂದು ಆರು ತಿಂಗಳಿನ ಬಾಳಿಕೆ ಬರೋಲ್ಲ. ಹಾಗಾಗ್ಬಿಟ್ಟು ರಸ್ತೆನ ಹೇಗೆ ನಾವು ನೋಡ್ಕೊಳ್ತೀವೋ ಅಂಥದ್ರಲ್ಲಿ ಕೋಟ್ಯಾಂತರ ರೂಪಾಯಿ ವೆಚ್ಚ ಮಾಡಿ ಸುಮಾರು ಒಂದು ಅರ್ಧ ಕಿಲೋಮೀಟರ್ ಇಲ್ಲ ಇದು, ಇಷ್ಟು ದೊಡ್ಡ ಒಂದು ಸೇತುವೆನ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿದ್ದಾರೆ. ಇಲ್ಲಿ ನೋಡಿ, ಈ ಸಲ ನೀರು ನಿಂತ್ಕೊಂಡ್ರೆ ಇನ್ನೇನು ಒಂದು ಎಂಟತ್ತು ವರ್ಷನೂ ಇದು ಬಾಳಿಕೆ ಬರಲ್ಲ. ಏನಂತೀರಣ್ಣ?
ಹೌದು,
ನೀರು ನಿಂತ್ಕೊಂಡ್ರೆ ಯಾವ ಮನೆ ಮೇಲೆ ನೀರು ನಿಂತ್ಕೊಂಡ್ರೆ ಸೋರ್ಬಿಡುತ್ತೆ ಮನೆ.
ನೋಡಿ, ಪಕ್ಕದಲ್ಲಿ ಮರಳಿದೆಯಲ್ಲ, ಆ ಮರಳಿಂದ ನೀರಿನ ನೀರು ಆ ಕಡೆನೇ ಹೋಗತ್ತದು.
ನೋಡಿ, ಇದೆಲ್ಲ ಬಂದು ನೋಡಿ, ಇದೆಲ್ಲ ಇದಿರೋದ್ರಿಂದ ಏನಾಗುತ್ತೆ ಅಂದ್ರೆ ನಮ್ಮ ಏನು ಗ್ರಾಮದಲ್ಲಿ ಈ ಥರ ಸೇತುವೆಗಳನ್ನ ನೀರು ಎಷ್ಟು ಕೋಟ್ಯಾಂತರ ರೂಪಾಯಿ ವೆಚ್ಚ ಇದು ಮಾಡ್ಬಿಟ್ಟು ಸೇತುವೆ ಬಿಟ್ಬಿಟ್ಟು ಇದನ್ನ ಜಾಗೃತಿಯಾಗಿ ಅಲ್ಲಿ ಏನು ಸಂಬಂಧಪಟ್ಟ ಅಧಿಕಾರಿಗಳು ಈ ಕೂಡಲೇ ನಾನು ಇದು ಯಾರು ಯಾರಿಗೆ ಸಂಬಂಧ ಪಡುತ್ತೆ? ನಮ್ಮ ಚಳ್ಳಕೆರೆ ತಾಲೂಕು ಹಿರಿಯೂರು
ಚಳ್ಳಕೆರೆ ಇದು ಚಳ್ಳಕೆರೆ ಬರುತ್ತೆ ಪಿ ಡಿ.
ಈ ಸೇತುವೆನ ಏನು ಈ ಒಂದು ನೀರು ನಿಲ್ಲುವಂಥ ಕೆಲಸ ಮತ್ತು ಇದನ್ನೆಲ್ಲ ಏನು ಕ್ಲೀನ್ ಮಾಡಿಸ್ಬಿಟ್ಟು ನೀರು ಆಚೆ ಹೋಗುವಂಥ ಕೆಲಸನ ನೀವು ಮಾಡಬೇಕು. ಇಲ್ಲ ಅಂದರೆ ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧ ಒಂದು ಎರಡು ಮೂರು ದಿನದಲ್ಲಿ ತಾವು ಬರಬೇಕು. ತಮ್ಮ ನಂಬರ್ನ ನಾವು ತಗೊಂಡು ಫೋನ್ ಮಾಡಿ ಈ ವಿಡಿಯೋ ಕಳ್ಸೋಂಥ ಕೆಲಸ ನಾವು ಮಾಡ್ತೀವಿ. ದಯಮಾಡಿ ನೀವು ಈ ನೀರು ನಿಲ್ಲದೆ ಇರತಕ್ಕಂಥದ್ದು ಈ ಕೋಟ್ಯಾಂತರ ರೂಪಾಯಿ ಸರ್ಕಾರದ ಅಂದರೆ ಸರ್ಕಾರದ ಹಣ ಅಂದ್ರೇನು, ನಮ್ಮ ಸಾರ್ವಜನಿಕರ ಹಣ ಅಂತಕ್ಕಂಥದ್ದು ನಿಮ್ಮ ಕರ್ತವ್ಯ. ಯಾಕಂದ್ರೆ ಸಂಬಳಗಳು ತಗೊಂಡು ನಿಮ್ಮನ್ನ ನೇಮಿಸಿರೋದೇ ಈ ಒಂದು ಕಾರ್ಯಕ್ಕಾಗಿ. ಹಾಗಾಗ್ಬಿಟ್ಟು ಈ ವಿಡಿಯೋನ ನಿಮಗೆ ವಾಟ್ಸಪ್ ಮುಖಾಂತರ ಕಳಿಸ್ತೀನಿ. ಕೂಡಲೇ ಬಂದ್ಬಿಟ್ಟು ಇದನ್ನು ನೀವು ಏನಿದೆಯಲ್ಲ ಇದೆಯಾ ಇದನ್ನೆಲ್ಲ ಸರಿಪಡಿಸೋಂಥ ಕೆಲಸ ನೀವು ಮಾಡ್ಬೇಕಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಅಣ್ಣ, ನಿಮ್ಮ ಅಭಿಪ್ರಾಯ ಏನು ಹೇಳ್ತೀರಾ? ಇದು ನೀರು ನಿಲ್ಲೋದ್ರಿಂದ
ಇಲ್ಲ ಅಣ್ಣ, ಇದು ಇದು ಹಾಳಾಗೋಗತ್ತೆ. ಇದು ಹದಿನೈದರಿಂದ ಇಪ್ಪತ್ತು ಕೋಟಿ ಬಂಡವಾಳ ಹಾಕಿ ಒಂದು ರೂಪಾಯಿ ಅಲ್ಲ, ಎರಡು ರೂಪಾಯಿ ಅಲ್ಲ.
ಸರಿ,
ಹಾಂ, ಇದು ಮೇಂಟೆನ್ಸ್ ಇಲ್ದರೆ ಹಿಂಗೆ ಆಗ್ತಿರೋದು. ಇನ್ನು ಇದು ಕಡಿಮೆ ನೀರಿಗೆ ಜಾಸ್ತಿ ಮಳೆ ಬಂದು ಎಲ್ಲಂದ್ರಲ್ಲೇ ಇದ್ರ ಮೇಲೆ ನಿಂತಿರ್ತಾವೆ.
ನಿನ್ನೆ ನಿನ್ನೆ ನಾನು ನಿನ್ನೆ ಮಧ್ಯಾಹ್ನ ಹೋದಾಗ ಫುಲ್ ಎಲ್ಲ ಸೇತುವೆ ತುಂಬ ನೀರು ನಿಂತಿದ್ದೇನೆ. ಹಂಗಾಗ್ಬಿಟ್ಟು ಪಿ ಡಬ್ಲ್ಯೂ ಅಧಿಕಾರಿಗಳು ಏನಿದ್ದೀರೋ ತಾವು ಈ ಕೂಡಲೇ ಈ ವಿಡಿಯೋ ನಾನು ನಂಬರ್ ತೊಗೊಂಡು ನಾನು ನಿಮ್ಗೆ ಕಳಿಸ್ತೀನಿ. ನೀವು ಆದಷ್ಟು ಒಂದು ಎರಡರಿಂದ ಮೂರು ದಿನದೊಳಗಡೆ ಇದನ್ನ ಬಂದು ನೀವು ಇದನ್ನು ಸರಿಪಡಿಸಲಿಲ್ಲ ಅಂತಂದರೆ ನಿಮ್ಮ ವಿರುದ್ಧ ಹೋರಾಟ ಮಾಡೋಂಥದ್ದು ಅಥವಾ ದೂರು ದಾಖಲಿಸ ಮಾಡೋಂಥ ಕೆಲಸ ಕರ್ನಾಟಕ ಪ್ರಜಾಪರ ವೇದಿಕೆ ಮತ್ತು ಹೊಸಹಳ್ಳಿ ಮತ್ತು ಕಲಮರಹಳ್ಳಿ ಗ್ರಾಮಸ್ಥರು ನಾವೆಲ್ಲ ಮಾಡ್ತೀವಿ ಅಂತ ಹೇಳ್ತಾ ನಿಮ್ಮನ್ನು ಈ ಮೂಲಕ ಆಗ್ರಹಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.